ಸೊ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಂದು ವಿಧಾನಸಭಾ ಕ್ಷೇತ್ರ ಅಂತಂದ್ರೆ ಅದು ಚನ್ನಪಟ್ಟಣ. ಚನ್ನಪಟ್ಟಣಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಜನ ಇದ್ದಾರೆ, ಚನ್ನಪಟ್ಟಣದಲ್ಲಿರುವಂತ ಜನ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ನೋಡೋಣ. ಇಲ್ಲೊಂದಿಷ್ಟು ಜನ ಇದ್ದಾರೆ. ಯಾರು ಗೆಲ್ತಾರೆ ಈ ಸಲ ಬೆಂಗಳೂರು ಗ್ರಾಮಾಂತರದಲ್ಲಿ?
ಡಿ ಕೆ ಸುರೇಶ್ ಗೆಲ್ತಾರೆ ಸರ್.
ಡಿ ಕೆ ಸುರೇಶ್ ಅವ್ರು ಗೆಲ್ತಾರೆ. ಯಾಕೆ ಗೆಲ್ತಾರೆ?
ಕೆಲ್ಸ ಚೆನ್ನಾಗಿ ಕೆಲಸ ಕೆಲಸ ಮಾಡ್ತಾವ್ರೆ ಸರ್ ಅವರು.
ಕೆಲಸ ಮಾಡಿದ್ದಾರೆ. ಏನ್ ನೋಡ್ತಾರೆ ಜನ ಈ ಸಲ ಓಟ್ ಹಾಕ್ಬೇಕಾದ್ರೆ?
ಅವ್ರು ಕ ಮಾಡಿರೋ ಕೆಲಸ ನೋಡಿ ಹೇಳಿ ಮಾಡ್ತಾರೆ ಸರ್.
ಅದನ್ನ ನೋಡಿನೇ. ಯಾರು ನಿಂತಿದ್ದಾರೆ ಇನ್ನೊಬ್ರು ಗೊತ್ತಾಯ್ತಾ?
ಗೊತ್ತಾಯ್ತು ಸರ್, ಮಂಜುನಾಥ್ರವರು.
ಯಾರು? ಮಂಜುನಾಥ್ ಅವರು, ಡಾಕ್ಟ್ರು. ಯಾರು ಗೆಲ್ಲೋದು ಈ ಸಲ?
ಈ ಸಾರಿ ಡಿ ಕೆ ಸುರೇಶ್ ಅವರೇ ಗೆಲ್ತಾರೆ ಸರ್.
ಡಿ ಕೆ ಸುರೇಶ್ ಅವರೇ. ಯಾಕೆ?
ಅವರ ಮಾಡಿರುವಂಥ ಸಾಧನೆಗಳು ಜಾಸ್ತಿ ಇದೆ. ಸರ್ಕಾರದ ಯೋಜನೆಗಳನ್ನ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅವರು.
ಹಾ,
ಅದರಿಂದ ಅವರೇ ಗೆಲ್ಲಬೇಕು ಈ ಸಾರಿ, ಗೆಲ್ಲಬೇಕು.
ಅವರೇ ಗೆಲ್ಬೇಕು. ಹ್ಮ್ ಮಂಜುನಾಥ್ ಅವರು?
ಮಂಜುನಾಥರು ಅವರು ಸರ್ಕಾರಿ ಸೇವೆಯಲ್ಲಿ ಇದ್ದಂಥವರು.
ಹಾ
ಅವ್ರು ಸರ್ಕಾರಿ ಸೇವೆಯಲ್ಲಿ ಮಾಡಿ ಹೆಸರು ಗಳಿಸಿದ್ದಾರೆ.
ಹಾ
ಬಟ್ ರಾಜಕಾರಣಕ್ಕೆ ಅವರು ಬರಬಾರ್ದಿತ್ತು.
ಹಾ
ಅದರಿಂದ ಅವರೇನಂತ ಇದು ಎಬಿಲಿಟಿ ಅಲ್ಲ, ರಾಜಕಾರಣಕ್ಕೆ ಎಬಿಲಿಟಿ ಅಲ್ಲ, ಎಬಿಲಿಟಿ ಪರ್ಸನ್ ಅಲ್ಲ.
ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದೆಯಲ್ಲ, ಯಾರಿಗ್ ಲಾಭ ಆಗತ್ತೆ ಇದು?
ಡಿ ಕೆ ಸುರೇಶ್ಗೆ ಲಾಭ ಆಗುತ್ತೆ ಸರ್. ಯಾರು ಮೈತ್ರಿ ಮಾಡ್ಕೊಂಡಿದ್ದು ಡಿ ಕೆ ಸುರೇಶ್ಗೆ ಲಾಭ ಆಗುತ್ತೆ.
ಇವ್ರು ಮೈತ್ರಿ ಮಾಡ್ಕೊಂಡಿದ್ದು.
ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿಂದ ಏನು ಅನುಕಂಪ ಏನಿಲ್ಲ. ಡಿ ಕೆ ಸುರೇಶು ಬಿಡಿ, ಅವರು ಬಂಡೆ ಇದ್ದಂಗೆ ಅವ್ರು ಗೆಲ್ತಾರೆ.
ಬಟ್ ತುಂಬಾ ಜನ ಹೇಳ್ತಾ ಇದ್ರು ಬಂಡೆಯನ್ನು ನುಚ್ಚುನೂರು ಮಾಡಕ್ಕೆ ಡಾಕ್ಟರ್ ಬಂದಿದ್ದಾರೆ ಅಂತ ಹೇಳಿ, ಸರ್ಜರಿ ಬಂಡೆಗೆ ಸರ್ಜರಿ ಮಾಡಕ್ ಬಂದಿದ್ದಾರೆ ಡಾಕ್ಟರ್ ಅಂತ ಹೇಳಿ.
ಮಾ ಹೇಳ್ತಾರೆ ಸರ್, ಅದು ಹೇಳ್ದಂಗೆ ಆಗ್ಬಿಡೋದಿಲ್ಲ. ಬರೀ ಅಲ್ಲಿಗೆ ಮಾತ್ರ ಅದು,
ಆ ಥರ ಏನಿಲ್ಲ ಸರ್. ಅವ್ರನ್ನ ಸರ್ಜರಿ ಮಾಡ್ಬೋದಿತ್ತು. ಯಾವ ಥರ ಮಾಡ್ಬೋದಿತ್ತು ಅಂದರೆ ನೇರವಾಗಿ ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡ್ಬೋದಿತ್ತು. ಇಲ್ಲಿ ಅವರ ಒಂದು ರಾಜಕೀಯ ಅನ್ನೋದು ಗೊತ್ತಿಲ್ಲದಿರೋರನ್ನ ರಾಜಕೀಯ ಪಾಪ ರಾಜಕೀಯ ಮಾಡಿ ಅಂತ ಕರ್ಕೊಬಂದು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಡಿ ಕೆ ಸುರೇಶ್ರವರು ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ. ಅವರೊಬ್ಬರು ಪಂಚಾಯತಿ ಏನು ಅಲ್ಲಿ ಮೆಂಬರು ವರ್ಕ್ ಮಾಡ್ತಾರೆ, ಆ ರೀತಿ ನಮ್ಮ ಇಡೀ ಗ್ರಾಮಗಳಲ್ಲಿ ಅವ್ರು ಬಂದು ಕೆಲಸಗಳನ್ನು ಮಾಡ್ತಾರೆ. ಹಾಗಾಗಿ ಈ ಸರಿ ನೂರಕ್ಕೆ ನೂರು ನಮ್ಮ ಡಿ ಕೆ ಸುರೇಶ್ನವ್ರು ಗೆಲ್ತಾರೆ ಸರ್.
ಬಂಡೆಗೆ ಸರ್ಜರಿ ಮಾಡಕ್ ಬಂದಿದ್ದಾರೆ ಡಾಕ್ಟರ್ ಅಂತ ಹೇಳಿ.
ಬರೀ ಅಲ್ಲಿಗೆ ಮಾತ್ರ ಅದು.
ಆ ಥರ ಏನಿಲ್ಲ ಸರ್. ಅವ್ರನ್ನ ಸರ್ಜರಿ ಮಾಡ್ಬೋದಿತ್ತು. ಯಾವ ಥರ ಮಾಡ್ಬೋದಿತ್ತು ಅಂದರೆ ನೇರವಾಗಿ ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡ್ಬೋದಿತ್ತು. ಇಲ್ಲಿ ಅವರ ಒಂದು ರಾಜಕೀಯ ಅನ್ನೋದು ಗೊತ್ತಿಲ್ಲದಿರೋರನ್ನ ರಾಜಕೀಯ ಪಾಪ ರಾಜಕೀಯ ಮಾಡಿ ಅಂತ ಕರ್ಕೊಬಂದು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಡಿ ಕೆ ಸುರೇಶ್ರವರು ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ.
ಆಗುತ್ತೆ ಸರ್ ಈ ಸಲ election?
Sir D K Suresh ಬರ್ತಾರೆ ಸರ್.
ಅವರೇ ಗೆಲ್ತಾರೆ. ಯಾಕೆ?
ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ.
ಡಾಕ್ಟ್ರು?
ನಾನು ನೋಡೇ ಇಲ್ಲ ಸರ್ ಅವ್ರಿಗೆ.
ಓಕೆ, ಮುಂದೆ ಹೋಗೋಣ. ಇನ್ನೊಂದಿಷ್ಟು ಇಲ್ಲೊಬ್ರು ಇದ್ದಾರೆ, ಮಾತಾಡ್ಸ್ತೀನಿ. ಸರ್ ನಮಸ್ತೆ. ಏನ್ ಸರ್ ಈ ಸಲ ಯಾರು ಗೆಲ್ತಾರೆ ಎಲೆಕ್ಷನ್?
ಹಾಂ, ಮಂಜುನಾಥ್ ಅವ್ರು ಗೆಲ್ಲೋರು.
ಮಂಜುನಾಥ್ ಅವ್ರು ಗೆಲ್ತಾರೆ. ಯಾಕೆ ಗೆಲ್ತಾರೆ? ಡಿ ಕೆ ಸುರೇಶ್ ಅವ್ರು ಯಾಕೆ ಬೇಡ?
ಡಿ ಕೆ ಸಿ ಸೋಲ ಸೋಲ್ತಾರೆ ಈ ಸತಿ.
ಸೋಲ್ತಾರಂತೀರಾ? ಯಾಕೆ?
ಕೆಲಸ ಮಾಡಲಿಲ್ಲ ಅಷ್ಟೇನು ಅದಾಗಿ.
ಗ್ಯಾರಂಟಿಗಳ ಕೈ ಹಿಡಿಯುತ್ತೆ ಅಂತಾರ ಅವರು, ಹೆಣ್ಮಕ್ಳೆಲ್ಲ ಓಟ್ ಹಾಕ್ತಾರೆ ಅಂತ ಹೇಳಿ.
ಏನು ಏನು ಗ್ಯಾರಂಟಿ ಕೊಟ್ಟಿದೆ ಸರ್? ವೇಸ್ಟು ಸುಮ್ಮನೆ ಕೊಟ್ಟಿದ್ದು ಗ್ಯಾರಂಟಿ ಎಲ್ಲ.
ಫ್ರೀ ಬಸ್ ಕೊಟ್ಟಿದ್ರೆ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ರೆ, ವಿದ್ಯುತ್ ಫ್ರೀ ಇದೆ, ಅಕ್ಕಿ ಕೊಟ್ಟಿದ್ರೆ, ಏನು ಇಲ್ವಾ?
ಏನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ ಅದು.
ಏನ್ ಮೇಡಮ್ ಈ ಸಲ ಗ್ಯಾರಂಟಿಗಳದ್ದೇ ತುಂಬಾ ಚರ್ಚೆ ಇದೆ ಈ ಸಲ.
ಹೌದು, ನಿಜ ಅಲ್ವಾ? ಗ್ಯಾರಂಟಿ ಕೊಟ್ಟಿರೋದ್ರಿಂದ ಅದನ್ನು ನಾವು ಮನಗೊಂಡು ಮಾಡಲೇಬೇಕಲ್ವಾ? ನಮ್ಮ ಗ್ಯಾರಂಟಿ ಎಷ್ಟು ಐದು ಗ್ಯಾರಂಟಿ ಮುಖ್ಯನೋ ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಬೂತ್ನ ಸದಸ್ಯರಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಒಬ್ಬ ಪಂಚಾಯತಿ ಮೆಂಬರಾಗಿ, ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರಾಗಿ ಕೆಲಸ ಮಾಡಿರುವಂಥ ಡಿ ಕೆ ಸುರೇಶ್ ಅವರು ಕೈ ಹಿಡಿಬೇಕಾ? ಡಾಕ್ಟ್ರು ಬರೀ ಆಪ್ರೇಷನ್ ಮಾಡಿ ಎಲ್ಲೋ ಒಂದು ಕಡೆ ಕೂತಿದ್ದು ಬಂದಿರೋರು ನಾವು ಕೈ ಹಿಡಿಬೇಕಾ? ನೀವೇ ಹೇಳಿ.
ಸರ್, ಏನ್ ಯಾರು ಗೆಲ್ತಾರೆ?
ಸರ್, ಕಾಂಗ್ರೆಸ್ ಬರ್ತದೆ ಸರ್ ಸರ್ಕಾರ. ಹೌದು ಸರ್.
ಯಾಕೆ
ಸರ್? ಬರಲೇಬೇಕು ಅವರು. ಎಲ್ಲ ವ್ಯವಸ್ಥೆ ಎಲ್ಲ ಮಾಡ್ತಾರೆ, ಲೇಡೀಸ್ಗೆಲ್ಲ ಸೌಲಭ್ಯ ಮಾಡಿಕೊಟ್ಟವ್ರೆ, ಬರೋ ಹೋಗೋಕ್ಕೆ ತಿಂಗಳಿಗೆಲ್ಲ ದುಡ್ಡು ಕೊಡ್ತಾವ್ರೆ, ಕರೆಂಟ್ ಫ್ರೀ ಮಾಡೋರು, ಇನ್ನೇನು ಬೇಕು ಸರ್? ಆ ಮೋದಿಯವ್ರು ಏನು ಆ ರೀತಿ ಮಾಡಲಿಲ್ವಲ್ಲ. ಇವಾಗ ಕಾಂಗ್ರೆಸ್ ಅವ್ರು ಮಾಡ್ತಾರೆ, ಸರ್ಕಾರ ಕಾಂಗ್ರೆಸ್ ಆಗೇ ಆಯ್ತದೆ, ಇದು ಹಾಗೆ ಆಯ್ತದೆ, ಡೆಫಿನೆಟ್, ನೂರಕ್ಕೆ ನೂರು ಸತ್ಯ.
ಹಾಗೆ ಆಗುತ್ತೆ. ಓಕೆ ಓಕೆ ಸೊ ಇದು ಚನ್ನಪಟ್ಟಣದಲ್ಲಿ ಮಾತು. ಆ, ಮುಂದೆ ಹೋಗೋಣ, ಇನ್ನೊಂದಿಷ್ಟು ಜನರನ್ನು ಮಾತಾಡ್ಸೋಣ ಬನ್ನಿ. ಸೊ ಈಗ ಚನ್ನಪಟ್ಟಣದಲ್ಲೇ ಆ, ಕೃಷಿ ಮಾರುಕಟ್ಟೆಗೆ ಬಂದಿದ್ದೀನಿ, ಎ ಪಿ ಎಂ ಸಿ. ಇಲ್ಲಿ ಒಳಗಡೆಗೆ ರೈತರು ಇದ್ದಾರೆ. ಸರ್ ನಮಸ್ತೆ, ಯಾರು ಗೆಲ್ತಾರೆ ಈ ಸಲ ಬೆಂಗಳೂರು ಗ್ರಾಮಾಂತರದಲ್ಲಿ?
ಯಾರು ಗೆಲ್ತಾರೆ? ಕನಕಪಟ್ಟಣ ಬಿ ಜೆ ಪಿ ಲೀಡ್ ಆಗ್ಬೋದು. ಬೇರೆ ಕ್ಷೇತ್ರ ಕನಕಪುರವೆಲ್ಲ ಸ್ವಲ್ಪ ಕಾಂಗ್ರೆಸ್ ಲೀಡ್ ಇದೆ. ಯಾರು ಗೆಲ್ತಾರೆ? ಸೂರಿ ಸ್ವಲ್ಪ ಕೆಲಸ ಮಾಡಿದ್ದಾರೆ, ಆದ್ರೆ ಇವ್ರು ಹೊಸ ಮುಖ, ಸೂರಿ ಹಳೆ ಮುಖ, ಚಾನ್ಸು ಹೇಳೋಕ್ಕಾಗಲ್ಲ ಸರ್.
ಏ- ಏನಂತೀರಾ ಸರ್, ಹೆಂಗಿದೆ ಈ ಸಲ?
ಸರ್, ಮಂಜುನಾಥೆ ಗೆಲ್ಲೋದು.
ಹೌದಾ? ಯಾಕೆ?
ಪಕ್ಕ. ಯಾಕೆ ಅಂದರೆ ಈಗ ಹೊಸ್ದಾಗಿ ನಿಂತವ್ರೆ, ದೇವೇಗೌಡರ ಅಳಿಯ ಎಲ್ಲ ಇನ್ವಾಲ್ವ್ ಆಗಿದಾರಲ್ಲ.
ಹಾ ಹಾ ಹಾ
ಇವರು ಅರ್ಧಂಬರ್ಧ ಗ್ಯಾರಂಟಿ ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ಅರ್ಧ ಜನಕ್ಕೆ ಸುಳ್ಳು ಆಶ್ವಾಸನೆ ಕೊಟ್ಬಿಟ್ಟು ಅರ್ಧ ಜನಕ್ಕೆ ಬಂದಿದೆ, ಅರ್ಧ ಜನಕ್ಕೆ ಬರಲಿಲ್ಲ.
ಹಾ
ಆದ್ದರಿಂದ ಅದು ಬರಲ್ಲ.
ಬರಲ್ಲ. ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ಮೋದಿ.
ಯಾಕೆ?
ಯಾಕೆ ಅಂದರೆ ಒಳ್ಳೆ ವ್ಯಕ್ತಿತ್ವ ಇದೆ.
ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿ ಬೇಡ.
ಏನ್ ಸಮಾಚಾರ ಈ ಸಲ ಬೆಂಗಳೂರು ಗ್ರಾಮಾಂತರದ್ದು?
ಬೆಂಗಳೂರು ಗ್ರಾಮಾಂತರ ಮಂಜುನಾಥ್ ಬರ್ತಾರೆ, ಲಾಟ್ರಿ ಮಂಜುನಾಥಿಯೇ.
ಯಾವ ಕಡೆ ಹೊಡೆಯುತ್ತೆ ಲಾಟ್ರಿ? ಯಾಕೆ?
ಯಾಕೆ ಅಂದರೆ ಅವ್ರದ್ದು ಕೇಂದ್ರದ ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ರಾಜ್ಯ ಸರ್ಕಾರ ಆಳ್ಬಿದ್ದು ಹೊಂಟೋಗದೆ, ಎಲ್ಲ ಏನು ಪ್ರಯೋಜನ ಇಲ್ಲ ರೈತರುಗಳಿಗೆ. ಇನ್ನು ಎರಡು ವರ್ಷ ಸುತ್ತವಿನ ಒಂದು ರೂಪಾಯಿ ವ್ಯವಹಾರ ಮಾಡಲಿಲ್ಲ. ಬರೀ ಬಿಟ್ಟಿ ಬೇವ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಅವ್ರೆ. ಬಿಟ್ಟಿ ಭಾಗ್ಯದಲ್ಲಿ ಯಾರಿಗೆ ಅನುಕೂಲ ಆಗಿದೆ ತೋರಿಸ್ಲಿ ಬರಲಿ ಅವರು.
ಎಲ್ಲರಿಗೂ ಬಂದಿದೆ ಅಂತಾರೆ.
ಯಾರು ಬಂದಿರೋದು ಬಂದು ತೋರಿಸಿ, ನನ್ಗೆ ಅನುಕೂಲ ಆಗದೆ ಸರ್ಕಾರದಿಂದ ಮಾಡಿರೋದಂತ ಒಬ್ಬ ಬಂದು ಹೇಳಿ.
ಎರಡ್ ಸಾವಿರ ರೂಪಾಯಿ ಬಂದಿಲ್ವಾ?
ಯಾರು ಎರಡು ಸಾವಿರ ರೂಪಾಯಿ ಬಂದ್ರೆ ಅತ್ತೆ ಸೊಸೆ ಗುದ್ದಾಡ್ತಾರೆ ಅಡ್ಡಿ ಒಳಗೆ, ಇಟ್ಟು ಮಟ್ಟಕ್ಕೆ ಆಗ್ತಾಯಿಲ್ಲ ಗಂಡಸ್ರೊಳಗೆ. ನಿಮ್ಗೇನು ಗೊತ್ತು?
ಹೌದಾ?
ಆ ಇಲ್ಲಿ ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಮಟ್ಟಿಲ್ ಮನೆ ನೆಮ್ಮದಿಗಿದ್ದೀರಿ, ಮನೆ ಹಳ್ಳಿ ಜನ ಬಂದು ನೋಡ್ಬೇಕು ನೀವು. ಅತ್ತೆ ಸೊಸೆ ಈಗ ಅತ್ತೆ ಸೊಸೆ ದುಡ್ಡು ಹೋಯ್ತಾ ಇದೆ, ಸೊಸೆ ಮಾಡಿ ಇಟ್ಟ ಊಟವ ಹಂಗೆ ಕುಸ್ತಿ ಆಡ್ತಾವ್ರ ಮನೆಗಳಲ್ಲಿ.
ಕಿತ್ತಾಡ್ಕೊಳ್ತಿದಾರೆ. ಬಸ್ ಫ್ರೀ ಕೊಟ್ಟಿದಾರಲ್ಲ, ಅತ್ತೆಗೆ ಹಚ್ಚೋದ್ರೆ ಆ ಕಡೆ ಹೋಗ್ಬೇಕು, ಸೊಸೆ ಹೋದ್ರೆ ಈ ಕಡೆ ಹೋಗ್ಬೇಕು.
ಹೋಯ್ತಾರೆ, ಅದು ಅದೇನು ಪ್ರಯೋಜನ ಇಲ್ಲ. ಗಂಡಸುಗಳಿಗೆ ಸೀಟ್ ಸಿಗ್ತಾ ಇಲ್ಲ ಬಸ್ಗಳಲ್ಲಿ, ಬರೀ ಹೆಂಗಸರು ಕೂತಿರ್ತಾರೆ, ಅದೇನು ಪ್ರಯೋಜನ ಇಲ್ಲ. ಇವ್ರು ಮಾಡಿರೋ ರಾಜ್ಯ ಸರ್ಕಾರದಲ್ಲಿ ಏನು ಕರೆಂಟ್ ಬಿಲ್ ಏನು ಪ್ರಯೋಜನ?
ಕರೆಂಟ್ ಬಿಲ್ ಎಲ್ಲ ಕಡಿಮೆ ಮಾಡಿಲ್ಲ,
ಕರೆಂಟ್ ಬಿಲ್ ಫ್ರೀ ಅಂತಾರೆ, ತಿರ್ಗಿ ಮಾಮೂಲಿ ಅದಕ್ಕೆ ಅಯ್ಯೋ ಎರಡು ಯೂನಿಟ್ ಬಂದ್ಬಿಟ್ರೆ ಅದಕ್ಕೆ ಐವತ್ತು ರೂಪಾಯಿ ಬಿಲ್ ಹಾಕ್ತಾವ್ರೆ. ಯಾರು ಫ್ರೀ ಅಂತ ಹೇಳಿರೋರು ಬನ್ನಿ, ನಮ್ಮ ಬಿಲ್ ತೋರಿಸ್ತೀನಿ, ಅದಕ್ಕೂ ಬಿಲ್ ಬರ್ತದೆ. ಯಾಕೆ ಬಿಲ್ ಬಿಲ್ ಇನ್ನೂರು ಯೂನಿಟ್ ಅಂತಾನೆ ಬಂದಿರೋ ನಲವತ್ತು ಯೂನಿಟ್ಗೆ ಐವತ್ತು ಅರವತ್ತು ಬಿಲ್ ಬಿಲ್ ಹಾಕ್ತಾವನೆ. ಅದೇ ಯಾತ್ರಿಂದ ಬರ್ತದೆ, ಅದ್ಯಾಕೆ ಬಂದದು? ಅವ್ರು ಮಾಡಿರ್ಲಿಲ್ಲ, ಯಾವ್ರಿಗೂ ಉಪಕಾರ ಆಗಿದ್ದದು? ಯಾವುದು ಉಪಕಾರ ಇಲ್ಲ ರಾಜ್ಯ ಸರ್ಕಾರದಲ್ಲಿ, ಯಾವುದೂ ಅಲ್ಲಿಲ್ಲ.
ಅದೇನು ಆಗಿಲ್ಲ. ಗೆಲ್ಲೋರು ಯಾರೀಗ ಬೆಂಗಳೂರು ಬೆಳಗ ಬೆಂಗಳೂರು ಗ್ರಾಮಾಂತರದಲ್ಲಿ?
ಯಾರು ಬಿ ಜೆ ಪಿ ಗೆಲ್ತದೆ? ಯಾಕೆಂದ್ರೆ ಒಳ್ಳೆ ಮನ್ಸ, ಅದಕ್ಕೆ ಏನು ದೇವ್ರಂತೆ ಮನ್ಸ.
ಡಿ ಕೆ ಸುರೇಶ್ ಅವರು.
ದೇವ್ರವನ್ ಭಾಗ ಅವನೊಂದು ಭಾಗ.
ಬಂಡೆ ಬಂಡೆ ಅಂತಾರೆ,
ಆ ಬಂಡೆ ಬರಿಯ ಯಾಕೆ ನಮ್ಮ ಕೆಚ್ಚಕ್ಕೆ ಹಾಕೊಂಡಿ, ನಮಗೆ ಕೆಚ್ಚಕ್ಕೆ ಅಂದರೆ ಬೇರೆಯವ್ರು ಕೆಚ್ಚಲ್ರು, ನಮಗೆ ಕೆಚ್ತಾರೆ.
ಕೆಲಸ ಮಾಡಿದಾರಂತಾರೆ.
ಏನ ಎಲ್ಲ ಅವ್ರದ್ದೆಲ್ಲ ಪೂರ್ತಿ ಮಾಡಿರೋದು, ರೋಡು ರೋಡು ಇವು ಬೋರು ಗೀರು ಹಾಕ್ಸಿ ನೀರು ಜನಕ್ಕೆ ನೀರು ಕುಡ್ದು ಎಲ್ಲ ಅವ್ರದ್ದೇ ಮಾಡೋ, ಸಿಕ್ಕಾಪಟ್ಟೆ ಮಾಡೋರೆ.
ಇಲ್ಲೆಲ್ಲ ಯಾಕೆ ಕೆಲಸ ಮಾಡಿಲ್ವಾ? ಸಿಕ್ಕಾಪಟ್ಟೆ ಮಾಡಿದಾರೆ.
ಹಾಂ, ಆತ್ ಮಂಜುನಾಥಕ್ಕೆ ಕೊಡುವ ದೇವ್ರಂತ ಮನ್ಸ ಪಾಪ, ದೇವ್ರೊಂದು ಭಾಗ ಅವನೊಂದು ಭಾಗ, ಅವ್ನಿಗೆ ಕೊಡಬೇಕು ಓಟ.
ಮತ್ತೆ ಯಾಕೆ ಡಾಕ್ಟರ್ ಮಂಜುನಾಥ್ ಅವರು?
ಬಿ ಜೆ ಪಿಗೆ ಓಟ್ ಹಾಕ್ತೀವಿ ಈ ಸತಿ.
ಈ ಚನ್ನಪಟ್ಟಣದ ಗೊಂಬೆ ಫೇಮಸ್ ಅಲ್ವಾ? ಗೊಂಬೆ ಆಡ್ಸೋರು ಯಾರು?
ಗೊಂಬೆ ಯಾರು? ಮಂಜು ಮಂಜುನಾಥ್ ಆಡಿಸ್ತಾರೆ, ಮಂಜುನಾಥ್ ಆಡಿಸ್ತಾರೆ ಗೋ.
ಯಾರು ಆಡಿಸ್ತಾರೆ?
ಮಂಜುನಾಥ್ ಆಡಿಸ್ತಾರೆ ಗೊಂಬೆ ಹಿಡ್ಕೊಂಡು.
ಯಾರಿಗೆ?
ಯಾರಿಗೆ? ಕಮಲಕ್ಕೆ, ಕಮಲ ಗುರುತಿಗೆ, ಕಮಲ ಗುರುತಿಗೆ, ಮೋದಿಜಿಗೆ.
ಕಮಲಾ ಗುರ್ತಿಗೆ.
ಡಿ ಕೆ ಸುರೇಶ್ ಅವರೇ ಗೆಲ್ತಾರೆ ಈ ಸರಿ.
ಇಲ್ಲಿ ಯಾಕೆ
ಯಾಕೆ ಈ ಸರಿ ಅನ್ನ ಇದು ಅನ್ನಭಾಗ್ಯ ಕೊಟ್ಟವ್ರೆ, ಕರೆಂಟ್ ಫ್ರೀ ಕೊಟ್ಟವ್ರೆ.
ಬಂದೇ ಇಲ್ಲ ಅಂತಾರೆ?
ಯಾಕೆ ಬಂದಿಲ್ಲ? ಬಂದೈತೆ. ಬಸ್ ಚಾರ್ಜ್ ಫ್ರೀ ಇದೆ. ಯಾಕೆ ಕೊಡ್ಲ? ಐದು ಕೆ ಜಿ ಕೊಡ್ತಾ ಇದಾರಲ್ಲ, ಅಕ್ಕಿ ಕೊಡ್ತಾವ್ರೆ, ಕರೆಂಟ್ ಫ್ರೀ ಮಾಡಿದ್ದಾರೆ. ಪ್ರತಿ ಪ್ರತಿ ಪಂಪ್ ಸೆಟ್ಗೆ ಫ್ರೀ ಮಾಡಿದ್ರು. ಇವತ್ತು ಯಾರು ಬೋರ್ವೆಲ್ ತಕ್ಕೆ ಯಾವುದೇ ರೈತ ನನ್ನ ಬೋರ್ ಸುಟ್ಟಾಯ್ತು ಅಂತ ಹೋಯ್ತಾ ಇಲ್ಲ. ಈಗೆಲ್ಲ ಟ್ರಾನ್ಸ್ಫರ್ ಒಬ್ಬೊಬ್ಬರಿಗೆ ವೋಲ್ಟೇಜು ಇನ್ನೂ ಇನ್ನೂರು ವೋಲ್ಟೇಜ್ ಬರ್ತಿತ್ತು, ಇವತ್ತು ನಾನ್ನೂರು ವೋಲ್ಟೇಜ್ ಐತೆ. ಡಿ ಕೆ ಸುರೇಶ್ ಒಂದ್ ಲಕ್ಷ ಬಹುಮತದಿಂದ ಗೆಲ್ತಾರೆ.
ಒಂದ್ ಲಕ್ಷ ಬಹುಮತದಿಂದ. ಸರಿ ಸರಿ ಆಯ್ತು. ಇದು ಇಲ್ಲಿ ಚನ್ನಪಟ್ಟಣದ ಎ ಪಿ ಎಂ ಸಿ ಕತೆ. ಮುಂದೆ ಹೋಗೋಣ, ಇನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಜನರನ್ನು ಮಾತಾಡ್ಸೋಣ ಬನ್ನಿ. ಸೊ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಈಗ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದೀನಿ. ಇಲ್ಲಿ ಒಂದಿಷ್ಟು ಜನರನ್ನ ಮಾತನಾಡಿಸುವಂತದನ್ನ ಮಾಡ್ತೀನಿ. ಇದು ಹಾಗೆ ನೋಡಿದ್ರೆ ಭದ್ರಕೋಟೆ, ಇದು ಡಿ ಕೆ ಬ್ರದರ್ಸ್ ಅವರ ಭದ್ರಕೋಟೆ ಕನಕಪುರ. ಇಲ್ಲಿ ಅಲುಗಾಡಕ್ಕೂ ಆಗಲ್ಲ ಅಂತ ಹೇಳಿ. ಆದ್ರೆ ನೋಡೋಣ ಜನ ಏನ್ ಹೇಳ್ತಾರೆ, ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡ್ತಾರೆ ಅಂತ ಹೇಳಿ. ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ಈ ಸಲ ಎಲೆಕ್ಷನ್ ಏನಾಗುತ್ತೆ?
<laughs> ಎಲೆಕ್ಷನು ತುಂಬ ಚೆನ್ನಾಗಿದೆ ಆಗುತ್ತೆ ಸರಿ ಸರಿ. ಹ್ಞೂ
ಯಾರ್ಯಾರ ನಡುವೆ ಬೀಳುತ್ತೆ ಫೈಟ್? ಜೋರಾಗಿದೆಯಾ?
ಫೈಟ್ ಇದೆ, ಇದ್ರೂ ಸ್ವಲ್ಪ ಇಲ್ಲಿ ಚೆನ್ನಾಗಿ ನಡೀತದೆ. ಬಿ ಜೆ ಪಿಗೆ ಒಲವಿದೆ, ನೋಡೋಣ ಈ ಸರಿ.
ಹಾ, ಹೊಸ ಕ್ಯಾಂಡಿಡೇಟ್ ಬೇರೆ ಕಾಣಿಸ್ತಾ ಇದಾರೆ ಈ ಸಲ ಬಿಜೆಪಿಲಿ.
ಹಾಂ, ಡಾಕ್ಟ್ರ್ ಮಂಜುನಾಥ್ ಬಂದಿದ್ದಾರೆ, ಅದರಿಂದ ನಡೀತದೆ.
ಹಾ,
ಇಲ್ಲಿ ನಮಗೆ ಕನಕಪುರದಲ್ಲಿ ನಮ್ಮ ಸುರೇಶ್ ಭಾರಿ ಚೆನ್ನಾಗಿ ಅವ್ರದ್ದು ಇದಿದೆ.
ಚೆನ್ನಾಗಿದೆ.
ಹಾಂ, ಅವ್ರಿಗೆ ಇಲ್ಲಿ ಹಾಕ್ಲೇಬೇಕು ಓಟ. ಇಲ್ಲಿ ನಡೀಲಿ ಅವ್ರಿಗೆ, ಅವರು ಇಲ್ಲಿ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಹಾಗಾಗಿ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ ಸರ್.
ಹಾ ಹಾ, ಚೆನ್ನಾಗಿದೆ ಸರ್. ನಮಸ್ತೆ.
ಸರ್ ನಮಸ್ಕಾರ
ಏನ್ ಸರ್ ಈ ಸಲ ಎಲೆಕ್ಷನ್ ಕತೆ?
ಸರ್. ಈ ಚುನಾವಣೆ ತುಂಬ ಸ್ಪರ್ಧೆ, ಒಳ್ಳೆ ಸ್ಪರ್ಧೆ ಆಗುತ್ತೆ. ಮಂಜುನಾಥ್ ಅವ್ರು ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ ಸರ್.
ಗೆಲ್ತಾರೆ ಅಂತ ಹೇಳಿ.
ಗೆಲ್ತಾರೆ ಅಂತ ಅಭಿಪ್ರಾಯ. ಡಾಕ್ಟರ್ ಮಂಜುನಾಥ್ ಗೆಲ್ತಾರೆ ಸರ್.
ಯಾ ಯಾಕೆ ಗೆಲ್ತಾರೆ? ಡಿ ಕೆ ಸುರೇಶ್ ಅವ್ರು ಒಳ್ಳೆ ಕೆಲಸ ಮಾಡಿದಾರೆ ಅಂತಾರೆ.
ಸರ್, ಅವರು ಡಾಕ್ಟರ್ ಮಂಜುನಾಥ್ ಮಾಡಿರೋ ಸೇವೆ ಇದೆ ಸರ್. ಆ ಸೇವೆ ಮುಂದೆ ಈ ಒಂದು ಹಣ ಅವೆಲ್ಲ ನಡೆಯಲ್ಲ ಅಂತ ನನ್ನ ಅನಿಸಿಕೆ ಸರ್. ಸೇವೆನೇ ರಾಜಕಾರಣದಲ್ಲಿ ಒಂದು ದೊಡ್ಡದು. ಬರೀ
ಕೆಲವೊಂದು ಟೈಮಲ್ಲಿ ಕಲ್ಲಿನ ಮುಂದೆ ಏನು ನಡೆಯಲ್ಲ ಅಂತಾರೆ, ಬಂಡೆ ಬಂಡೆಯಾಗಿ ನಿಂತ್ಕೊಳ್ಳುತ್ತೆ ಅಂತ.
ಸರ್, ಇವಾಗ ಏನಾಗಿದೆ ಅಂದರೆ ಜನ ಇವಾಗ ಇಡೀ ದೇಶದ ಜನ ಆಲ್ಟ್ ಬೇಕಾ ಬಂಡೆ ಬೇಕಾ ಅಂದರೆ ಬಂಡೆ ಎಲ್ಲಿ ಬೇಕಾದ್ರೂ ಸಿಗ್ತದೆ, ಆಲ್ಟ್ ಸಿಗಲ್ಲ. ಆಲ್ಟ್ ಇರೋದು ಮನ್ಸಿಗೆ ಒಂದೇ, ಬಂಡೆ ಎಲ್ಲ ಕಡೆ ಸಿಗ್ತದೆ, ಆಲ್ಟ್ ಮನ್ಸಿಗೆ ಒಂದೇ ಅಲ್ವಾ? ನನಗೆ ಆಲ್ಟೇ ಮುಖ್ಯ ಅಂತಾರೆ ಜನ. ಆಲ್ಟಿಂದನೇ ಅವರು ಇವತ್ತು ಇಡೀ ಕರ್ನಾಟಕದಲ್ಲೇ ನೆಕ್ ಟು ನೆಕ್ ಫೈಟ್ ನಡೆಯೋದಂದರೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಇವತ್ತು
ಬಟ್ ಹೇಳದೆ ಕೇಳದೆ ಹಾರ್ಟ್ ಅಟ್ಯಾಕ್ ಆಗತ್ತೈತೆ ಎಲ್ಲ ಕಡೆಗೆ.
ಹಾರ್ಟ್ ಅಟ್ಯಾಕ್ ಉಳ್ಸೋಕೆ ಅಲ್ವಾ ಅವರು ಡಾಕ್ಟ್ರ್ ಇರೋದು? ಡಾಕ್ಟ್ರ್ ಇಲ್ಲ ಅಂದರೆ ಎಲ್ಲಿ ಉಳಿಸ್ತಾ ಇದ್ರು ಜನನ, ಪ್ರಜ ಪೇಷೆಂಟ್ನ? ಡಾಕ್ಟ್ರ್ ಇರೋದಕ್ಕೆ ತಾನೇ ಹಾರ್ಟ್ ಉಳಿಸ್ತಾ ಇರೋದು.
ಅದಕ್ಕೋಸ್ಕರ ಬೇಕು.
ಬೇಕೇ ಬೇಕು ಅವರು. ಅವರು ಬೆಂಗಳೂರು ಗ್ರಾಮಾಂತರದಲ್ಲೇ ನೆಕ್ ಟು ನೆಕ್ ಫೈಟ್ ಕೊಟ್ಟು ಅವರನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಹೆಚ್ಚಿನ ಮತಾಂತರದಿಂದ ಜಯಿಸಿರ್ತಾರೆ.
ರಾಜಣ್ಣ.
ಮತ್ತು ಅವರು ಡಾಕ್ಟರ್ ಮಂಜುನಾಥ್ ಬಂದಿರೋದಕ್ಕೆ ಅವ್ರಿಗೊಂದು ನಡುಕು ಉಂಟಾಗಿದೆ ಅಣ್ಣ ತಮ್ಮದಿರಿಗೆ. ನಮ್ಗೆ ಯಾರೂ ಇರಲಿಲ್ಲ, ನಮ್ಮ ಫೈಟ್ ಕೊಡೋರು ಯಾರೂ ಇರಲಿಲ್ಲ, ಇವತ್ತು ನಮ್ಮ ದೇವೇಗೌಡರು ಹಳ್ಳಿ ಬಂದವ್ರೆ ಅಂದ್ಬಿಟ್ಟು ಅವ್ರಿಗೊಂದು ನಡುಕಲು ಭಯ ಉಂಟಾಗಿದೆ, ನಿದ್ದೆ ಮಾಡ್ತಾ ಇಲ್ಲ.
ಏನ್ ಸರ್ ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರೆ ಈ ಸಲ ಇಲ್ಲಿ?
ಕೆ ನಮಗೆ ಗೊತ್ತಿಲ್ಲ ಸ್ವಾಮಿ ಯಾರು ಅಂತ, ನಾವೇನೇನು ಹೇಳ್ಕಾಯ್ತು.
ಯಾಕೆ ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ, ಡಿ ಕೆ ಸುರೇಶ್ ಅವರು ಇದ್ದಾರೆ.
ಅವರು ಅವರೇ ಅವರು ಒಳ್ಳೆ ಸ್ವಾಮಿಗಳು. ಈಗ ಈ ಈ ಸಾರಿ ಬಂದವ್ರೆ, ಏನಾಯ್ತದೆ ನೋಡ್ಬೇಕಷ್ಟೇ.
ಹಾ, ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ಯಾರಾಗಬೇಕು ಅಂತ ಅಂದರೆ ಆಗಿದ್ರೆ ಏನು ಅದೃಷ್ಟ ಯಾರು ಹೇಳೋಕ್ಕಾಗಲ್ತು. ಅದು ನಮ್ಗೆ ಯಾರಾದ್ರೂ ಏನು ಕೂಲಿ ಮಾಡೋದು ತಪ್ಪಲ್ತು, ಕೂಲಿ ಮಾಡ್ತಾಯಿರ್ತೀವಿ.
ನಿಮ್ಗೆ ಯಾರಾಗ್ಬೇಕು ಅನ್ಸುತ್ತೆ? ಸರ್ ನಮಸ್ತೆ.
ನಮಸ್ಕಾರ ಸರ್.
ಏನ್ ಸರ್ ಈ ಸಲ ಎಲೆಕ್ಷನ್ ಜೋರಿದೆ ಅಂತಾರೆ ಇಲ್ಲಿ?
ಹ್ಞೂ ಸರ್, ಜ ಜೋರೇನಿಲ್ಲ ಬಿಡಿ ಸರ್. ಓಕೆ, ಜೋರೇನಿಲ್ಲ.
ಜೋರ್ ಇಲ್ವಾ? ಮತ್ತೆ ಇಡೀ ರಾಜ್ಯದಲ್ಲೆಲ್ಲ ಬರೀ ಚರ್ಚೆ ಇದೇ ಬರ್ತಾ ಇದೆ.
ಯಾರು ಕೇಳಿ ಮೇಲ್ದೆ ಕೆಲಸ ಮಾತಾಡ್ತಾರೆ ಸರ್ ಅವರು.
ಯಾರು ಗೆಲ್ತಾರೆ ಈ ಸಲ?
ನಮ್ಮ ಡಿ ಕೆ ಸುರೇಶ್ ಅವರು,
ಡಿ ಕೆ ಸುರೇಶ್ ಅವರು. ಇನ್ನೊಬ್ರು ಯಾರು ಬಂದಿದ್ದಾರೆ ಹೊಸದಾಗಿ ಕ್ಯಾಂಡಿಡೇಟ್?
ಮಂಜುನಾಥ್ ಅಂತ ಬಂದವರಂತೆ.
ಹಾ,
ಅವ್ರೇನು ಹೇಳ್ಕೊಳ್ಳೋಷ್ಟೇನಿಲ್ಲ ಬಿಡಿ ಸರ್. ಓಕೆ,
ಏನು ಇಲ್ವಾ? ಹಾ,
ನಮ್ಮ ಸುರೇಶ್ ಅವ್ರ ಮುಂದೆ ಯಾರೇನು ನಿಲ್ಲಿಲ್ಲ.
ಯಾರು ಇಲ್ಲ.
ಅವ್ರು ಇರೋ ಗಂಟೆ ಏನು ಕನಕಪುರ ಏನು ಅಲ್ಲಾಡಲ್ಲ.
ಹಾ, ಅಲ್ಗಾಡೋದೇ ಇಲ್ಲ. ಹಾ ಹಾ, ಯಾಕೆ ಗೆಲ್ತಾರೆ ಮತ್ತೊಮ್ಮೆ ಡಿ ಕೆ ಸುರೇಶ್ ಅವರು?
ಡಿ ಕೆ ಸುರೇಶ್ ಅವರು ಕೆಲಸ ಮಾಡೋರು ಸರ್. ಓಕೆ, ಕೆಲಸ ಮಾಡೋರು ಸರ್.
ಕೆಲಸ ಮಾಡಿದ್ದಾರೆ.
ಯಾರು ಇದುವರೆಗೂ ಕನಕಪುರ ಯಾರು ವ್ಯಕ್ತಿಗಳು ಕೆಲಸ ಮಾಡಿಲ್ಲ ಅಂತ ಹೇಳ್ಕೊಳ್ಳಲ್ಲ. ಬಟ್ ವಿರೋಧ ಹೇಳ್ಕೊಳ್ಳೋದಷ್ಟೇ ಹೊರತು ಕನಕಪುರ ತಾಲೂಕು ಯಾವ ಮೂಲೆಗೆ ಹೋದ್ರು ಡಿ ಕೆ ಸುರೇಶ್ ಅವರು ಬರೋದು ಹೊರತು ಯಾರು ಇಲ್ಲ ಸರ್. ಓಕೆ, ಅವ್ರೇನಿಲ್ಲ ಸರ್, ಆಟಕೊಂಟಿಲ್ಲ ಲೆಕ್ಕಕ್ಕಿಲ್ಲ.
ಡಾಕ್ಟರ್ ಮಂಜುನಾಥ್ ಅವರು ಆಟ ಕುಂಡ್ಲೆ
ಏನು ಸರ್ ಅವರು?
ಗ್ಯಾರಂಟಿಗಳು ವರ್ಕೌಟ್ ಆಗುತ್ತಾ?
ಹ್ಞೂ, ವರ್ಕೌಟ್ ಆಯ್ತು ಸರ್. ಓಕೆ, ಯಾಕೆ ಸರ್ ವರ್ಕೌಟ್ ಆಗಲ್ಲ? ಯಾರು ಸರ್ ಬಿಟ್ಟಿದ್ದಾರೋ ಇಲ್ಲಿವರೆಗೂ? ನಾವೇನೋ ಕಂಡಿಲ್ಲ ಇಂದಿರಾ ಗಾಂಧಿ ಅವ್ರನ್ನ. ಇವಾಗ ನೀವು ಪುಸ್ಕಟೆ ಬಿಡ್ತಾರೆ, ಯಾರು ಇರ್ತಾರೆ? ಇವಾಗ ಪುಸ್ಕಟೆ ಬಸ್ಸಲ್ಲಿ ಸುಮಾರು ಜನ ಓಡಾಡ್ತಾರೆ. ಇಲ್ಲಿಂದ ಅಲ್ಲಿಗೆ ಓಡಾಡೋಕ್ಕೆ ಸಾವಿರ ಎರಡು ಸಾವಿರ ಚ ಇರಬೇಕು. ಅಲ್ಲಿ ಇಲ್ಲಿ ಸುತ್ತಾಡೋಕ್ಕೆ ಐದಾರು ಇರಬೇಕು. ಯಾರು ಬಿಟ್ಟು ಕೊಡ್ತಾರೆ?
ನಿಮ್ ಮನೆಗೆಲ್ಲ ಅನುಕೂಲ ಆಗಿದೆ.
ಹಾಂ, ಅನುಕೂಲ ಆಗೈತೆ ಸರ್. ಓಕೆ,
ಈಗ ನೀವು ಡಿ ಕೆ ಸುರೇಶ್ ಅವ್ರ ಪ್ರೀತಿ ಇದೆ, ಡಿ ಕೆ ಸುರೇಶ್ ಅವ್ರು ನೀವು ಬಿಟ್ಕೊಡೋದಿಲ್ಲ.
ಹೌದು ಸರ್, ಬಿಟ್ಕೊಡಲ್ಲ.
ಯಾರಿಗ್ ಮೋದಿ ಮೇಲೆ ಪ್ರೀತಿ ಇರುತ್ತೋ ಅವ್ರು ಅವ್ರನ್ನ ಬಿಟ್ಕೊಡೋದಿಲ್ಲ.
ಅವ್ರು ಅವ್ರು ಬಿಟ್ಕೊತಾರೆ ಸರ್. ಓಕೆ,
ಹಂಗೆ ಕತೆ. ಆದ್ರೆ ಏನಾಗೋದು ಗೊತ್ತಾ, ಬಡವರು ಬಡವರಾಗೇ ಇರ್ತಾರೆ, ಅವರು ಚೆನ್ನಾಗೇ ಇರ್ತಾರೆ, ಅವರು ಚೆನ್ನಾಗೇ ಇರ್ತಾರೆ.
ಹೇಳಿ ಸರ್.
ಅನುಭವಿಸ್ಬೇಕಾಗಿರೋದು ನಾವು ನೀವು ಅಷ್ಟೇ.
Okay sir, ಆಯ್ತು.
<laughs>